ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರ, ಬೆಳಿ ಬೆಳಿಗ್ಗೆನೇ ಎಲ್ಲ ಕೆಲಸನೂ ಶುರು ಮಾಡ್ಕೊಂಡಿದ್ದೀನಿ. ಗೌರಿ ಹಬ್ಬ ಹತ್ತಿರ ಬಂತು. ಮನೆ ಡೀಪ್ ಕ್ಲೀನ್ ಅಂತ ಏನಿಲ್ಲ, ಆಲ್ರೆಡಿ ನಾನು ಈಗ ಒಂದು ಸ್ವಲ್ಪ ದಿನದಲ್ಲಿ ಎಲ್ಲ ಡೀಪ್ ಕ್ಲೀನ್ ಮಾಡ್ಕೊಂಡಿದ್ದೆ. ಮತ್ತೆ ಡೀಪ್ ಕ್ಲೀನ್ ಮಾಡೋದಕ್ಕೆ ಅಂತ ಖಂಡಿತ ಸಾಧ್ಯ ಇಲ್ಲ. ನಾವು ಏನೇನೋ ನಮ್ಮ ಮನೆಯಲ್ಲಿ ಕ್ಲೀನ್ ಇಲ್ವೋ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಡೀಪ್ ಕ್ಲೀನ್ ಅಂತ ಬಂದಾಗ ತುಂಬ ಸಮಯ ಹಿಡಿಯುತ್ತೆ. ಜೊತೆಗೆ ಡ್ಯೂಟಿಗೆ ಹೋಗೋದು, ಯೂಟ್ಯೂಬ್ ನಡೆಸೋದು, ಮನೆ ಕೆಲಸ, ಮಕ್ಕಳು ನೋಡ್ಕೊಂಡೆಲ್ಲ ಮಾಡೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ನನಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಆದರೆ ಮನೆ ಮಾತ್ರ ಯಾವಾಗಲೂ ಕ್ಲೀನಾಗಿರಬೇಕು, ನೀಟಾಗಿರಬೇಕು. ನಾನು ಸ್ವಲ್ಪ ಕೆಲಸ ನಿಧಾನ ಮಾಡೋದು, ತುಂಬ ಆತಾತುರವಾಗಿ ಮಾಡೋದಿಲ್ಲ. ನನ್ನ ಮನಸ್ಸಿಗೆ ಖುಷಿ ಆಗಬೇಕು, ಅಲ್ಲಿ ತನಕನೂ ಕೆಲಸ ಮಾಡ್ತೀನಿ. ಒಂದು ಕೆಲಸ ಮಾಡಿದ್ರೆ ನನ್ನ ಮನಸ್ಸಿಗೆ ಇದು ಓಕೆ ಕರೆಕ್ಟ್ ಅನ್ನಿಸ್ಬೇಕು. ಆ ಥರ ನಾನು ಸ್ವಲ್ಪ ನಿಧಾನನೇ ಅಂತಲೇ ಹೇಳ್ಬೋದು. ಓಕೆ ಇರಲಿ, ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಇವತ್ತು ಸ್ವಲ್ಪ ಅಜ್ವಾಯಿನ್ ಮತ್ತು ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂತ. ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಏನು ಬೆನಿಫಿಟ್ ಇದೆ, ಸಣ್ಣ ಹಾಕ್ತಾರ ಅಂತ ಹೇಳಿದ್ರಿ. ಖಂಡಿತವಾಗ್ಲೂ ಬೇಡದೇ ಇರೋ ಬೊಜ್ಜನ್ನು ಕರಗಿಸುತ್ತೆ. ಜೊತೆಗೆ ನಮ್ಮ ಊಟದಲ್ಲೂ ಪಥ್ಯ ಇರಬೇಕಾಗುತ್ತೆ. ಸಾಧ್ಯವಾದಷ್ಟು ಬಜ್ಜಿ ಬೋಂಡದಿಂದ, ಅಂದರೆ ನಾವೇನು ಎಣ್ಣೆಯಲ್ಲಿ ಕರೆದಿರ್ತೀವಲ್ಲ ಆ ಫುಡ್ಡಿಂದ ನಾವು ಖಂಡಿತ ದೂರ ಇರಬೇಕು. ಈ ಪಲಾವು, ಚಿತ್ರಾನ್ನ ಇಂಥ ಒಂದು ನಾವು ರೈಸ್ ಐಟಮ್ಸ್ಗಳು ಏನು ಮಾಡ್ತೀವಿ, ಹುಳಿ ಪುಳಿಯೋಗರೆ ಆಗಿರ್ಬೋದು, ಅವನ್ನೇ ಅವುಗಳೆಲ್ಲ ತಿನ್ನೋದೇ ಬೇಡ. ಹೋಟೆಲ್ ತಿಂಡಿಗಳು ಜೊತೆಗೆ ಬೇಕ್ರಿ ತಿಂಡಿಗಳನ್ನ ಮೂರು ತಿಂಗಳ ಮಟ್ಟಿಗೆ ಈ ಕಷಾಯವನ್ನು ಕುಡಿತಾ ಮೂರು ತಿಂಗಳ ಮಟ್ಟಿಗೆ ನೀವು ದೂರ ಇರಿ. ನಿಮಗೆ ಆಟೋಮೆಟಿಕ್ಕಾಗಿ ಖಂಡಿತ ಅದ್ರದ್ದು ರಿಸಲ್ಟ್ ಗೊತ್ತಾಗುತ್ತೆ. ಏನು ಬೆನಿಫಿಟ್, ಒಂದು ಕೆ ಜಿ ಎರಡು ಕೆ ಜಿ ಕಮ್ಮಿ ಆಗಲ್ಲ, ಮಿನಿಮಮ್ಮು ಮೂರಿಂದ ನಾಲ್ಕು ಕೆ ಜಿ ಖಂಡಿತ ಕಮ್ಮಿ ಆಗ್ತೀರಾ. ಆದರೆ ನೀವೇನಾದ್ರೂ ನನ್ನ ಬಾಯಿ ತಡೀತಾ ಇಲ್ಲಪ್ಪ, ಇವತ್ತು ಗೋಬಿ ಮಂಚೂರಿ ತಿಂತೀನಿ, ಪಾನಿಪುರಿ ತಿಂತೀನಿ, ಬೇಕ್ರಿ ಐಟಮ್ಸ್ಗಳು ತಿಂತೀನಿ, ಮನೆಯಲ್ಲಿ ಪುಳಿಯೋಗರೆ ಚಿತ್ರಾನ್ನ ಮಾಡಿದ್ದಾರೆ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ ತಿಂತೀನಿ ಅಂತಂದರೆ, ಬಟ್ ಅದಕ್ಕೆ ನಾನು ಹೊಣೆ ಅಲ್ಲ, ಆಯಿತಾ? ಸಾಧ್ಯವಾದಷ್ಟು ಸಕ್ಕರೆಯನ್ನು ನಿಲ್ಲಿಸೇ ಬಿಡಿ ಅಂತ ಹೇಳ್ತೀನಿ. ಸಾಧ್ಯವಾದಷ್ಟು ಅನ್ನೋದಕ್ಕಿಂತ ಸಕ್ಕರೆನ ಸಂಪೂರ್ಣವಾಗಿ ತಿನ್ನೋದೇ ಬಿಡಿ ಅಂತ ಹೇಳ್ತೀನಿ. ಸಕ್ಕರೆಯಿಂದ ಎಷ್ಟೆಲ್ಲ ತೊಂದರೆಗಳಾಗುತ್ತೆ, ಸಕ್ಕರೆ ಏನೆಲ್ಲ ಬೆನೆ ಇದು ಕೆಮಿಕಲ್ಸ್ ಹಾಕಿರ್ತಾರೆ ಅಂತ ನಿಮಗೆ ಗೊತ್ತಿರುತ್ತೆ. ಅದರ ಜೊತೆಯಲ್ಲಿ ಒಂದು ನಾನು ಸಣ್ಣ ಆಗಬೇಕು, ನನ್ನ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಈ ಕೆಲವೊಂದು ರೂಲ್ಸನ್ನು ಫಾಲೋ ಮಾಡಿ. ಖಂಡಿತವಾಗ್ಲೂ ತ್ರೀ ಮಂತ್ಸಲ್ಲಿ ನಿಮಗೆ ಗೊತ್ತಾಗುತ್ತೆ, ಆಯಿತಾ? ನಾನು ಜಾಸ್ತಿ ಏನು ವರ್ಷಾನುಗಟ್ಟಲೆ ಈ ಥರ ಮಾಡಿ ಅಂತ ಹೇಳಲ್ಲ, ತ್ರೀ ಮಂತ್ಸಲ್ಲಿ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಉಪ್ಪನ್ನು ಸಾಧ್ಯವಾದಷ್ಟು ಪಿಂಕ್ ಸಾಲ್ಟನ್ನು ಯೂಸ್ ಮಾಡಿ. ನಾವೇನು ನಾವು ಇವಾಗ ಪುಡಿ ಉಪ್ಪು ಬರ್ತಾ ಇದೆಯಲ್ಲ, ಅದ್ರ ಎಷ್ಟು ಕೆಮಿಕಲ್ ಇದೆ ಗೊತ್ತಾ? ನಾನು ಎಷ್ಟು ಪರೀಕ್ಷೆ ಮಾಡಿದ್ದೀನಿ. ಕೆ ಅದು ಹೆಸರು, ಬ್ರ್ಯಾಂಡ್ ಹೆಸರು ಹೇಳೋದು ಬೇಡ, ಯಾಕೆಂದರೆ ಅದು ಹೆಸರು ಹೇಳಿದ್ರೆ ತೊಂದರೆಗಳಾಗುತ್ತೆ ನನಗೂ. ಹಾಗಾಗಿ ಆ ಕೆಮಿಕಲ್ ಹಾಕಿರೋದ್ರಿಂದ ನಾಲಿಗೆಗೆ ಹಾಕಿದ್ರೆ ಡೈರೆಕ್ಟಾಗಿ ಆ ಉಪ್ಪನ್ನು ಸುಡುತ್ತೆ ನಾಲಿಗೆ. ಯಾವುದೇ ಉಪ್ಪು, ಅದೇ ಅರಳುಪ್ಪು ಹಾಕಿ ನೋಡಿ ಸುಡೋದಿಲ್ಲ, ಆದರೆ ಆ ಕೆಮಿಕಲ್ ಹಾಕಿರೋ ಉಪ್ಪು ಸುಡುತ್ತೆ. ಒಳ್ಳೆ ಹೆಸರಿರತಕ್ಕಂತಹ ಒಂದು ಸಂಸ್ಥೆಯ ಒಂದು ಒಂದು ಬ್ರ್ಯಾಂಡ್ ಹೆಸರು ಅದು. ಎಷ್ಟು ಸುಡುತ್ತೆ ಅಂದರೆ ನೀರೊಳಗಡೆ, ಬಿಸಿ ನೀರೊಳಗಡೆ ಹಾಕಿದ್ರೆ, ಅಡುಗೆ ಸೋಡಾ ಹಾಕಿದಾಗ ನೀರು ಬರ್ರಂತ ಮೇಲ್ಗಡೆ ಬರುತ್ತಲ್ಲ, ಆ ಥರ ಬರುತ್ತೆ. ನಿಜವಾಗ್ಲೂ ಖಂಡಿತ ಪುಡಿ ಉಪ್ಪು ಉಪಯೋಗಿಸ್ಬೇಡಿ. ಉಪಯೋಗಿಸ್ಲೇಬೇಕು ಅಂತ ಅನ್ನೋದಾದರೆ ಅರಳುಪ್ಪನ್ನು ಹುರಿದ್ಬಿಟ್ಟು ಪುಡಿ ಉಪ್ಪನ್ನು ಮಾಡ್ಕೊಂಡು ಉಪಯೋಗಿಸಿ, ಇಲ್ಲಾಂದರೆ ಪಿಂಕ್ ಸಾಲ್ಟ್ ತೊಗೊಂಬಂದು ಯೂಸ್ ಮಾಡಿ. ಪಿಂಕ್ ಸಾಲ್ಟಲ್ಲಿ ಅರಳುದು ಸಿಗುತ್ತೆ, ಪುಡಿ ಉಪ್ಪು ಸಿಗುತ್ತೆ, ಖಂಡಿತ ಒಳ್ಳೆಯದು. ಸಾಧ್ಯವಾದಷ್ಟು ಉಪ್ಪಿನಂಶ ಕಡಿಮೆ ಇರಲಿ ಊಟದಲ್ಲಿ. ಇದರಿಂದ ನಮಗೇ ಆರೋಗ್ಯಕ್ಕೆ ತುಂಬ ತುಂಬ ತುಂಬ, ಅದರಲ್ಲೂ ಹೆಣ್ಣು ಮಕ್ಕಳ ಆರೋಗ್ಯದ ವಿಚಾರವಾಗಿ ನಾನು ಮಾತಾಡ್ತಾ ಇದ್ದೀನಿ ಇವತ್ತು, ತುಂಬಾ ಒಳ್ಳೆಯದು. ಹಾಗೆಯೇ ಕಷಾಯ ಮಾಡ್ಕೊ ಕುಡಿಯೋದ್ರಿಂದ ಒಂದು ಎನರ್ಜಿ ಡ್ರಿಂಕ್, ಬೊಜ್ಜನ್ನು ಕರಗಿಸುತ್ತೆ. ಒಂದು ಏನಂತಂದರೆ ನಮ್ಮದೇ ಆದ ಕೆಲವೊಂದು ಹೆಣ್ಮಕ್ಳಿಗೆ ಪ್ರಾಬ್ಲಮ್ಗಳಿರುತ್ತೆ, ಹೇಳ್ಕೊಳಕ್ಕಾಗದೇ ಇರೋಂತಹ ನೋವುಗಳಿರುತ್ತೆ. ಒಂದು ಮಗುವಿನ ತಾಯಿ ಆದಮೇಲೆ ನಮ್ಮ ಪ್ರತಿ ದೇಹದಲ್ಲಿರೋ ಅಂಗಾಂಗಗಳು ಡ್ಯಾಮೇಜೇ ಹೊರತು ಯಾವುದು ಒಳ್ಳೆ ರೀತಿಯಲ್ಲಿ ಇರೋದಿಲ್ಲ. ಒಂದು ಹೆಣ್ಣು ಮೇಲೆ ನಗನಗ್ತಾ ಇದ್ದಾಳೆ ಅಂತಂದರೆ ಒಳಗಡೆ ಅವಳು ಎಷ್ಟು ನೋವು ತಿಂತಿದ್ದಾಳೆ ಅಂತ ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದು ಹೆಣ್ಮಕ್ಳಲ್ಲೂ ಆ ನೋವು ಇರುತ್ತೆ. ಕೆಲವರು ಹೇಳ್ಕೊತಾರೆ, ಕೆಲವರು ಹೇಳ್ಕೊಳ್ಳಲ್ಲ. ಇನ್ನೂ ಕೆಲವರು ಗಂಡನ ಹತ್ರ ಏನಾದರೂ ಈ ಥರ ನೋವು ಆ ಥರ ನೋವು ಅಂತ ಹೇಳ್ಕೊಂಡಾಗ ನಿಂದಿದೇ ಪುರಾಣ ಆಯಿತು ಅಂತ ಹೇಳ್ತಾರೆ. ಆದರೆ ಅದು ಗಂಡು ಮಕ್ಕಳು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅದನ್ನು ಒಂದು ಅರ್ಥ ಮಾಡ್ಕೊಳ್ಳಿ ಹೆಣ್ಮಕ್ಳ, ಯಾವತ್ತು ನಮ್ಮ ಹೊಟ್ಟೆನಲ್ಲಿ ಒಂದು ಮಗುವಿಗೆ ಜನ್ಮ ಕೊಟ್ವಿ ಅಂತೀವೋ, ನಮ್ಮ ಪ್ರತಿಯೊಂದು ದೇಹದ ಹನ ಅಂಗಾಂಗಗಳು ಸಹ ಒಂದು ವೀಕ್ ಆಗ್ತಾ ಬರುತ್ತೆ. ಪ್ರತಿ ಒಂದು ಶರ್ಟನ್ನು ಹಾಕೊಂಡಾಗ, ಒಂದು ಬನೀನನ್ನು ಹಾಕೊಂಡಾಗ ಯೂಸ್ ಮಾಡಿದೀವಿ ಅಂತ ಗೊತ್ತಾಗುತ್ತೆ. ಕಾರಣ ಏನು ಅಂತಂದರೆ ಆ ಆ ಒಂದು ಶೇಪ್ ಇರುತ್ತಲ್ಲ, ಆ ಚೇ ಅದು ಫುಲ್ಲು ಚೇಂಜ್ ಆಗಿರುತ್ತೆ. ಅದೇ ಥರನೇ ನಮ್ಮ ಬಾಡಿನೂ ಸಹ ಒಂದು ಮಗುವಿನ ತಾಯಿ ಆದಮೇಲೆ ಇಡೀ ನಮ್ಮ ಬಾಡಿ ಆ ಒಂದು ಆಕಾರನೇ ಚೇಂಜ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಆರೋಗ್ಯದಲ್ಲಿ ಏರುಪೇರುಗಳು ಸಹ ಇರುತ್ತೆ. ನನ್ನ ಮದುವೆಗೂ ಮುಂಚೆ ಹಿಂಗಿರಲಿಲ್ಲ, ಮದುವೆ ಆದಮೇಲೆ ಹಿಂಗಾಯಿತು. ಮದುವೆ ಮುಂಚೆ ಈ ಥರ ತಿಂತಾ ಇದೆ, ಈಗ ತಿನ್ನೋಕ್ಕೆ ಆಗಲ್ಲ ಅಂತ ಹೇಳ್ತಾರಲ್ಲ, ಕಾರಣ ಇಷ್ಟೇ, ನಮ್ಮ ದೇಹದಲ್ಲಾಗೋ ಬದಲಾವಣೆಗಳು. ಅದಕ್ಕೆ ತಕ್ಕಾಗಿ ನಾವು ಹೊಂದ್ಕೊಂಡು ಹೋಗ್ಬೇಕು ಹೊರತು ಕೊರಗ್ತಾ ಕೂತ್ಕೋಬಾರ್ದು. ಎಷ್ಟೋ ಜನ ಹೇಳ್ತೀರಿ ಬೆನ್ನು ನೋವು ಬರ್ತಾ ಇದೆ, ನನಗೇನಾದ್ರೂ ಒಂದೇನಾದರೂ ಮನೆ ಮೆಡಿಷನ್ ಇದ್ದರೆ ಹೇಳಿ ಅಂತ. ಒಂದು ತಿಳ್ಕೊಳ್ಳಿ, ಬೆನ್ನು ನೋವು ಬರೋದಕ್ಕೂ ನಾವು ತಿನ್ನೋ ಫುಡ್ಡೇ ಕಾರಣ ಆಗುತ್ತೆ. ಕೆಲವಿಗೆ ಕಾಳಿನ ಪದಾರ್ಥಗಳು, ಹಸಿ ಕಾಳುಗಳು ಅಥವಾ ನೀರಲ್ಲಿ ನೆನೆ ಹಾಕಿರೋ ಕಾಳುಗಳು, ಬದನೆಕಾಯಿ, ಆಮೇಲೆ ಕುಂಬಳಕಾಯಿ, ಬೂದುಗುಂಬಳಕಾಯಿ ಇವೆಲ್ಲ ತಿಂದರೆ ಸೊಂಟ ನೋವು, ಬೆನ್ನು ನೋವು, ಮಂಡಿ ನೋವು ಕಂಪಲ್ಸರಿಯಾಗಿ ಕಾಣಿಸ್ಕೊಳ್ಳುತ್ತೆ. ಜೊತೆಗೆ ತಲೆ ಗುಯ್ಯಿ, ಕಿವಿ ಹತ್ರ ಗುಯ್ಯಿ ಅಂತ ಸೌಂಡ್ ಬರೋದು, ತಲೆನೋವು ಬರೋದು ಇದೆಲ್ಲ ಆಗುತ್ತೆ. ನೀವು ಊಟದಲ್ಲಿ ಏನು ತಿಂದಾಗ ಏನಾಗುತ್ತೆ ಅಂತ ತಿಳ್ಕೊಳ್ಳಿ. ಯಾವುದೇ ಫುಡ್ ಆಗಿರ್ಬೋದು, ಇವತ್ತು ತಿಂದ ತಕ್ಷಣ ಇವತ್ತೇ ರಿಸಲ್ಟ್ ಬರಬೇಕು ಅಂತ ಏನಿಲ್ಲ. ಮೂರು ದಿನ ಅದು ನಮ್ಮ ಹೊಟ್ಟೆ ಒಳಗಡೆ ಇರುತ್ತೆ. ಆ ಮೂರು ದಿನದಲ್ಲಿ ನಿಮ್ಗೆ ಏನಾದರೂ ಒಂದು ಕಾಣಿಸ್ಕೊಳ್ಳುತ್ತೆ, ಏನಾರೋ ಪ್ರಾಬ್ಲಮ್ ಕಾಣಿಸ್ಕೊಳ್ಳುತ್ತೆ, ಆವಾಗ ತಿಳ್ಕೊಂಬಿಡಿ, ಓ ಇದು ತಿಂದರೆ ಇದಾಗಲ್ಲ ಅಂತ. ಇನ್ನೂ ಕೆಲವರಿಗೆ ಮೊಟ್ಟೆ ಒಳಗಡೆಯ ಒಂದು ರೆಡ್ ಕಲರ್, ಒಳಗಡೆ ಯೆಲ್ಲೋ ಕಲರ್ ಭಂಡಾರ ಅಂತ ಹೇಳ್ತೀವಿ ಅದನ್ನು ನಾವು, ನೀವೇನಂತೀರೋ ಗೊತ್ತಿಲ್ಲ. ಅದನ್ನು ತಿಂದರೆ ಕೆಲವರಿಗೆ ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ಊದ್ಕೊಳ್ಳುತ್ತೆ, ಜೊತೆಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಥರ ಆಗುತ್ತೆ. ಈ ರೀತಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಆಗುತ್ತೆ, ಎಲ್ಲರಿಗೂ ಆಗಬೇಕು ಅಂತ ಇಲ್ಲ. ಅದನ್ನು ಕೆಲವೊಂದು ಊಟದಲ್ಲಿ ಪಥ್ಯಗಳನ್ನು ಖಂಡಿತ ಮಾಡ್ಕೋಬೇಕಾಗುತ್ತೆ. ಇಂಥವ್ರಿಗೆ ಹಿಂಗೆ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗೆಯೇ ಊಟದ ಜೊತೆಯಲ್ಲಿ ಊಟ ಆದಾಗಲೇ ಬಿಸಿನೀರು ಕುಡಿಬೇಕಂತಿಲ್ಲ. ನೀವು ಯಾವಾಗ ನೀರು ಕುಡಿಬೇಕು ಅನ್ಸಿರುತ್ತೋ, ಡ್ಯೂಟಿಗೆ ಹೋಗ್ಬೇಕಾದ್ರೆ ಕಾಯಿಸಿ ಆರಿಸಿರೋ ನೀರನ್ನು ತಗೊಂಡೋಗಿ, ಹೊರಗಡೆ ಹೋಗ್ಬೇಕಾದ್ರೂ ಅಷ್ಟೇ ಕಾಯಿಸಿ ಆರಿಸಿರೋ ನೀರು ತಗೊಂಡೋಗಿ. ಆ ಸಮಯ ಸಂದರ್ಭ ಬಂದಾಗ ತಣ್ಣೀರು ಕುಡಿಬೇಕಾಗುತ್ತೆ, ಇಲ್ಲ ಅಂತಂತಲ್ಲ. ಬಟ್ ದಿನನಿತ್ಯ ಒಂದು ಅಭ್ಯಾಸ ಮಾಡ್ಕೊಂಬಿಡಿ. ಯಾವಾಗಲೂ ನಾನು ನೀರು ಕುಡಿದ್ರೆ ಬಿಸಿನೀರೇ ಕುಡಿಬೇಕು ಅಂತ ಒಂದು ಅಭ್ಯಾಸ ಮಾಡ್ಕೊಂಬಿಟ್ರೆ ಎಕ್ಸ್ಟ್ರಾ ನಮ್ದು ಏನು ಒಳಗಡೆ ನಮ್ಮದು ಫ್ಯಾಟ್ ಇರುತ್ತೋ, ಬೊಜ್ಜಿರುತ್ತೋ ಅದು ಖಂಡಿತವಾಗ್ಲೂ ಕರಗ್ತಾ ಬರುತ್ತೆ. ದಿನ ದಿನ ನಮಗೆ ಗೊತ್ತಿಲ್ಲ ನಾವು ಸಣ್ಣ ಹಾಕ್ತಾ ಬರ್ತೀವಿ. ಅದನ್ನು ಒಂದು ಜೀವ ಇರೋವರೆಗೂ ನಾನು ಬಿಸಿನೀರು ಕುಡಿತೀನಿ, ನಾನು ಉಸಿರಿರೋವರೆಗೂ ಅಂತ ಒಂದು ಶಪಥ ಮಾಡ್ಕೊಂಬಿಡಿ, ಖಂಡಿತ ತುಂಬ ಒಳ್ಳೆಯದು. ಈ ನಮ್ಮ ಕಷಾಯದಿಂದ ನಮಗೆ ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಎಷ್ಟು ಎನರ್ಜಿ ಅಂತಂದರೆ ಹೇಳೋಕ್ಕಾಗೋದಿಲ್ಲ. ನಾವು ಒಂದು ಮಾತ್ರೆಗಳು ಟ್ಯಾಬ್ಲೆಟ್ಗಳು ತೊಗೊಂಡ್ರೂ ಇಷ್ಟು ಎನರ್ಜಿ ಬರೋದಿಲ್ಲ, ಅಷ್ಟು ಒಂದು ಬೆನಿಫಿಟ್ ಇದೆ ಅದು ಅದರಲ್ಲಿ. ಒಂದೊಂದರಲ್ಲಿ ಒಂದೊಂದು ಥರ ಇರುತ್ತೆ. ಜೀರಿಗೆಲಾಗಿರ್ಬೋದು, ಚಕ್ಕೆಲಾಗಿರ್ಬೋದು, ಲವಂಗದಲ್ಲಾಗಿರ್ಬೋದು, ಓಂಕಾಳಲ್ಲಾಗಿರ್ಬೋದು, ಸೋಂಪಲ್ಲಾಗಿರ್ಬೋದು, ಈ ಕೆಲವೊಂದು ಮನೇಲೇ ಸಿಗುವಂತಹ ಅರಿಶಿನ ಆಗಿರ್ಬೋದು, ಇವುಗಳಿಂದೆಲ್ಲ ನಮಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ದಿನಕ್ಕೆ ಒಂದೊಂದು ಕಷಾಯ ಮಾಡ್ಕೊಂಡು ಕುಡಿದ್ರೆ ಸಾಕು. ನಾವು ಸಣ್ಣ ಆಗಬೇಕು ಅಂತ ಕುಡಿಯೋ ಕುಡಿಯೋದ್ರ ಬದಲು ನನ್ನ ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಪೌಷ್ಟಿಕಾಂಶಗಳು ಜೊತೆ ಸಿಗುತ್ತೆ. ಜೊತೆಗೆ ಶೀತ ಆಗೋದಿಲ್ಲ, ಬೆನ್ನು, ಕೈಕಾಲು ಎಳ್ತ, ಸೊಂಟ ನೋವು, ಮೂಳೆಗಳ ನೋವು ಅವ್ಯಾವೂ ಬರೋದಿಲ್ಲ ಅಂತ ತಿಳ್ಕೊಂಬಿಡಿ. ಅದ್ರ ಜೊತೆಗೆ ಮುಖ್ಯವಾಗಿ ಜೀವನದಲ್ಲಿ ಬದಲಾವಣೆಗಳನ್ನು ನಾವು ತಂದ್ಕೋಬೇಕಾಗುತ್ತೆ. ಯಾವಾಗಲೂ ಕಾಮ್ ಆಗಿರಬೇಕು. ಜೀವನ ಅಂತಂದಮೇಲೆ ಕಷ್ಟಗಳಿರುತ್ತೆ. ಮನುಷ್ಯಂಗೆ ದುಡ್ಡಿರೋರಿಗೆ ಒಂಥರ ಕಷ್ಟ ಆದರೆ ದುಡ್ಡಿಲ್ಲದವ್ರಿಗೆ ಒಂಥರ ಕಷ್ಟ ಆಗುತ್ತೆ. ನೋವಿಲ್ಲದವರು ಯಾರೂ ಇಲ್ಲ ಅನ್ನೋದನ್ನು ತಿಳ್ಕೊಂಡು ಏನೇ ಒಂದು ಪ್ರಾಬ್ಲಮ್ ಬಂದು ಬಂದು ಪ್ರಾಬ್ಲಮ್ಗಳು ಬಂದ್ರೂ ಕೂಲಾಗಿ ನೀವು ಅದನ್ನು ಪರಿಹರಿಸ್ಕೊಂಡ್ರೆ ಅದಕ್ಕೆ ನೂರೆಂಟು ದಾರಿಗಳು ಸಿಗುತ್ತೆ. ಕೂಗಾಡ್ಕೊಂಡು, ಕಿರ್ಚಾಡ್ಕೊಂಡು, ಆಲೋಚನೆ ಮಾಡಿಕೊಂಡು, ತಲೆ ಮೇಲೆ ಬಂಡೆ ಬಿದ್ದಿದೆ ಅಂತ ಬಿದ್ದಿದೆ ಹಂಗೆ ಬಿದ್ದಿರೋ ಹಾಗೆ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ತಲೆ ಮೇಲೆ ಕೈ ಹೊತ್ಕೊಂಡು ನಮ್ಗೆ ಯಾವ ದಾರಿನೂ ಕಾಣಿಸೋದಿಲ್ಲ ಅಂತ ಹೇಳ್ತೀನಿ. ಜೊತೆಗೆ ನಮ್ಮ ಜೀವನದ ಶೈಲಿಯನ್ನು ಬದಲಾವಣೆ ಮಾಡ್ಕೋಬೇಕು. ನಮ್ಮ ಊಟದಲ್ಲಾಗಿರ್ಬೋದು, ನಮ್ಮ ಜೀವನದಲ್ಲಿ ನಮ್ಮ ನಡೆ ಆಗಿರ್ಬೋದು, ನುಡಿ ಆಗಿರ್ಬೋದು, ದಿನನಿತ್ಯದ ನಮ್ಮ ನಿತ್ಯ ಕರ್ಮಗಳಲ್ಲಿ ಎಷ್ಟೋ ವಿಧಿ ವಿಧಾನಗಳಿವೆ, ಅವುಗಳನ್ನು ಖಂಡಿತ ತಿಳ್ಕೊಂಡು ಬದಲಾವಣೆ ಮಾಡ್ಕೊಳ್ಳಿ. ನಮ್ಮ ಊಟದಲ್ಲಿ ಸಾಧ್ಯ ಆದಷ್ಟು ದಯವಿಟ್ಟು ಗಾಣ ದಯವಿಟ್ಟು ಗಾಣದ ಎಣ್ಣೆಯನ್ನು ತಗೊಳ್ಳಿ. ಅಕ್ಕ, ನೀವು ಮಾತ್ರ ನನಗೆ ಹೇಳ್ತೀರಾ, ನೀವೇ ಆ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳ್ತೀರಾ. ಖಂಡಿತವಾಗ್ಲೂ ಗಾಣದ ಎಣ್ಣೆಯನ್ನು ತಗೊಳ್ಳೋಕ್ಕೋಸ್ಕರ ಚಿಕ್ಕಮಂಗ್ಳೂರಲ್ಲಿ ತುಂಬ ಕಡೆ ಗಾಣದ ಗಾಣಗಳನ್ನ ನೋಡಿದ್ದೀನಿ. ಎಲ್ಲರೂ ಗಾಣದ ಎಣ್ಣೆ ಅಂತಂದ್ಬಿಟ್ಟು ಅದನ್ನು ಮಾಡಿ ಪ್ಯಾಕ್ ಮಾಡಿಟ್ಟಿರ್ತಾರೆ. ನನಗೆ ಕಣ್ಣೆ ಎದುರುಗಡೆನೆ ಮಾಡಿಕೊಡೋ ಅಂಥವ್ರಾಗಿರ್ಬೋದು. ಇವಾಗ ಸಿಕ್ಕಿದ್ದಾರೆ ಚಳ್ಳಕೆರೆಯಲ್ಲಿ ಚಳ್ಳಕೆರೆನಲ್ಲಿ. ಅಲ್ಲಿಗೆ ಹೋಗ್ಬಿಟ್ಟು ನಿಮಗೆ ದೈ ವಿಡಿಯೋ ಮಾಡಿ ಹೇ ತೋರಿಸ್ತೀನಿ ಯಾವ ಥರ ಮಾಡ್ತಾರೆ ಅಂತ. ನನಗೊಂದು ತುಂಬ ಖುಷಿ ಆಯಿತು. ಅವ್ರಿಗೆ ಫೋನ್ ಮಾಡಿ ಮಾತಾಡಿದೆ. ನನಗೆ ವಾಟ್ಸಪ್ಪಲ್ಲಿ ಅವರು ಸಹ ಯಾವ್ಯಾವ ಎಣ್ಣೆಗೆ ಎಷ್ಟೆಷ್ಟು ದುಡ್ಡು ಅಂತಲೂ ಸಹ ಕಳಿಸಿದ್ದಾರೆ. ನೀವು ಡೈರೆಕ್ಟಾಗಿ ತರಿಸ್ಕೊಳ್ಳಿ ಮೇಡಮ್, ಇಲ್ಲ ಅಂತಂದರೆ ನೀವೇ ಬಂದು ಒಂದ್ಸಲ ನೋಡಿಕೊಂಡು ತಗೊಂಡೋಗಿ ಅಂತ ಹೇಳಿದರು. ತುಂಬಾ ಖುಷಿ ಆಯಿತು ನನಗೆ. ಎಲ್ಲಿ ತನಕ ನೋಡಿದ್ದೀನಿ ಅಂತಂದರೆ ನಾನು ನಂಜನಗೂಡಿಗೂ ಸಹ ಹೋಗಿ ನೋಡಿದ್ದೀನಿ. ಇಲ್ಲ ಮೇಡಮ್, ಕಣ್ಣೆದುರುಗಡೆ ಬಿಟ್ಕೊಡೋಕ್ಕಾಗಲ್ಲ, ನಾವು ಮಾಡಿಟ್ಟಿದ್ದೀವಿ, ತಗೊಂಡೋಗಿ, ಇಷ್ಟೇ ದುಡ್ಡು ಇಷ್ಟು ಅಂತ ಹೇಳ್ತಾರೆ.
ಸರಿ ಓಕೆ ಅಂದ್ಬಿಟ್ಟು ಬಂದೆ. ಬಟ್ ಚಳ್ಳಕೆರೆಗೆ ಹೋಗೋಕ್ಕಾಗಿಲ್ಲ. ಚಳ್ಳ ಚಳ್ಳಕೆರೆಗೆ ಹೋದ್ಮೇಲೆ ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡಿ ಹಾಕ್ತೀನಿ. ಎಣ್ಣೆಗಳಲ್ಲಿ ಬದಲಾವಣೆ ಮಾಡ್ಕೊಳ್ಳಿ. ಇದಕ್ಕೆ ನಾಲ್ಕು ಸ್ಪೂನು ಮಾಮೂಲಿ ಎಣ್ಣೆಯನ್ನು ಉಪಯೋಗಿಸೋ ಬದಲು ಈ ಕೊಬ್ಬರಿ ಎಣ್ಣೆ ಅಂತಂದರೆ ಅಂಗಡಿಯಿಂದ ತಂದಿರೋದು ಮಾಡಬೇಡಿ. ನಿಮ್ಮ ಮನೆಯಲ್ಲೇ ಕೊಬ್ಬರಿಗಳಿರುತ್ತೆ, ಅದನ್ನೆಲ್ಲ ಒಣಗಿಸ್ಕೊಂಡು ಕೊಬ್ಬರಿ ಎಣ್ಣೆ ಮಾಡ್ಕೊ ಮಾಡಿಸ್ಕೋಬೋದು, ಕಣ್ಣೆದುರುಗಡೆ ಮಾಡಿಸ್ಕೊಳ್ತಾರೆ. ಇಲ್ಲ ಅಂತಂದರೆ ಒಳ್ಳೆ ಗಾಣದಲ್ಲಿ ಒಂದು ಕೊಬ್ಬರಿ ಎಣ್ಣೆ ತಂದಿಟ್ಕೊಳ್ಳಿ. ಒಂದೇ ಥರ ಎಣ್ಣೆಯನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ನಾವು ಮಾಮೂಲಿ ಪ್ಯಾಕೆಟ್ ಎಣ್ಣೆನ ನಾಲ್ಕು ಚಮಚ ಯೂಸ್ ಮಾಡೋ ಬದಲು ಇದು ಎರಡೇ ಚಮಚ ಯೂಸ್ ಮಾಡ್ಬೋದು, ಅಷ್ಟು ಒದಗುತ್ತೆ ಎಣ್ಣೆ ಕೂಡ. ಆಮೇಲೆ ಅದರಲ್ಲಿ ಸಿಗುವಂತಹ ವಿಟಮಿನ್ನು ತುಂಬಾ ಹೇರಳವಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಸ್ನೇಹಿತರೆ, ಆ ಎಣ್ಣೆಯನ್ನು, ಸಕ್ಕರೆಯನ್ನು, ಉಪ್ಪನ್ನು, ನಾವು ಮಾಡೋ ಆಲೋಚನೆಯನ್ನು, ನಾವು ನಮ್ಮ ಊಟದ ವಿಧಿವಿಧಾನ, ಬೇಕ್ರಿ ಐಟಮ್ಸ್ಗಳು, ರೋ ರಸ್ತೆ ಬದಿನಲ್ಲಿರೋ ಸಿಕ್ಕುವಂಥ ದೋಸೆ, ಇಡ್ಲಿ, ಪಲಾವು, ಚಿತ್ರಾನ್ನ ಇಂತಹಗಳು ಮ ಸಾಧ್ಯವಾದಷ್ಟು ದೂರ ಇರಿ. ಮನೆಯಲ್ಲೇ ನೀವು ಬೇಕಾದನ್ನು ನೀವು ಮಾಡ್ಕೊ ತಿನ್ಬೋದು. ಸಾಧ್ಯವಾದಷ್ಟು ಎಣ್ಣೆಗಳಿಂದ ದೂರ ಇರಿ. ಗಾಣದ ಎಣ್ಣೆಯನ್ನು ಉಪಯೋಗಿಸಿದ್ರೆ ಏನೂ ಆಗೋದಿಲ್ಲ. ನಾವು ಪ್ಯಾಕೆಟಲ್ಲಿರೋ ಪ್ಯಾಕೆಟ್ನಲ್ಲಿರೋ ತ ಎಣ್ಣೆನ ಯೂಸ್ ಮಾಡಿದ್ರೆ ತುಂಬಾ ಹೆಲ್ತಿಗೆ ತುಂಬ ಕೆಟ್ಟದಾಗಿರುತ್ತೆ. ಆಮೇಲೆ ಜೊತೆಗೆ ನನಗೆ ಮನೆಯಲ್ಲಿ ಇತ್ತೀಚೆಗೆ ನಾವು ಚಿಕ್ಕಮಗಳೂರು ಬಂದ ಮೇಲಿಂದ ನಾನು ಈ ಒಂದು ಪ್ಯಾಕೆಟ್ ಎಣ್ಣೆನ ನಾನು ಯೂಸ್ ಮಾಡ್ತಿರೋದು. ಅದಕ್ಕಿಂತ ಮುಂಚೆ ನಾವು ಕಡಲೆಕಾಯಿ ಎಣ್ಣೆ, ಸೂರ್ಯಕಾಂತಿನ ನಮ್ಮ ಮನೆಯಲ್ಲೇ ಬೆಳೀತಾ ಇದ್ವು ಗದ್ದೆನಲ್ಲಿ. ಕಡಲೆಕಾಯಿನೂ ಸಹ ಮಾ ಗದ್ದೆನಲ್ಲಿ ಬೆಳೆದು ಅದನ್ನು ನಾವು ಮಿಲ್ ಮಾಡಿಸ್ಕೊಂಡು ಬರ್ತಾ ಇದ್ವಿ. ವರ್ಷಕ್ಕೆ ಎರಡು ಸಲ ನಾವು ಮಿಲ್ಲನ್ನು ಮಾಡಿಸ್ಕೊಂಡು ಬರ್ತಾ ಇದ್ವಿ. ಗಾಣಕ್ಕೆ ಹಾಕಿಸ್ಕೊಂಡು ಬ ಅದನ್ನು ಮಿಲ್ಲು ಅಂತ ಹೇಳ್ತಾರೆ, ಗಾಣಕ್ಕೆ ಹಾಕಿಸ್ಕೊಂಡು ಬರ್ತಾ ಇದ್ವಿ. ಅದನ್ನೇ ಸಹ ನಾವು ಯೂಸ್ ಮಾಡ್ತಾ ಇದ್ದಿದ್ದು. ಇಡೀ ಮನೆ ಮಂದಿಗೆಲ್ಲ ಅದನ್ನೇ ಯೂಸ್ ಮಾಡ್ತಾ ಇದ್ದಿದ್ದು ಸ್ನೇಹಿತರೆ. ಅದು ತುಂಬಾ ರುಚಿ ಕೊಡುತ್ತೆ. ಒಂದ್ಸಲ ಗಾಣದ ಎಣ್ಣೆ ರುಚಿ ನೋಡ್ಬಿಟ್ಟು ಪ್ಯಾಕೆಟ್ ಎಣ್ಣೆ ತಿಂದು ನೋಡಿ, ಖಂಡಿತ ಟೇಸ್ಟ್ ಇರೋದಿಲ್ಲ ಸ್ನೇಹಿತರೆ. ಅದು ಅನುಭವ ನನಗಾಗಿದೆ. ಖಂಡಿತ ನಿಮ್ಮ ನಿಮಗೆ ಸದ್ಯದಲ್ಲಿ ಅಂದರೆ ಸದ್ಯದಲ್ಲಿ ಗೌರಿ ಹಬ್ಬ ಆದ ತಕ್ಷಣ ನಾನು ಚಳ್ಳಕೆರೆಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ಸಂಪೂರ್ಣವಾಗಿ ನೋಡಿ ನಾನು ಖಂಡಿತ ಅವ್ರ ಬಗ್ಗೆ ನಾನು ಒಳ್ಳೆ ಮಾಹಿತಿ ಕೊಡ್ತೀನಿ. ಈಗ ಆಲ್ರೆಡಿ ಬೇರೆ ಬೇರೆ ಯೂಟ್ಯೂಬರ್ಸ್ಗಳೆಲ್ಲ ಹಾಕಿದ್ದಾರೆ, ಬಟ್ ನಂಬಿಕೆ ಇರಲಿಲ್ಲ. ನಾನು ಅವ್ರ ಹತ್ರ ಮಾತಾಡಿದಾಗ ಅವರೆಲ್ಲ ಮಾತಾಡಿ ನನ್ನ ಜೊತೆ ಮಾತಾಡಿ ಅವರು ಅವ್ರದ್ದೇ ಆದ ಯಾವ ರೀತಿ ತಯಾರು ಮಾಡ್ತೀವಿ ಅಂತೆಲ್ಲನೂ ಹೇಳಿ ನನ್ನ ಹತ್ರ ಮಾತಾಡಿದ್ದಾರೆ. ಖಂಡಿತ ಅದನ್ನೆಲ್ಲ ಬದಲಾವಣೆ ಮಾಡಿಕೊಂಡು ಹೋಗಿ, ಏನು ಜಾಸ್ತಿ ಖರ್ಚಾಗೋದಿಲ್ಲ ಸ್ನೇಹಿತರೆ. ಒಂದು ಸಲ ನಾವು ಆರೋಗ್ಯ ಕಳ್ಕೊಂಡ್ಬಿಡ್ತು ಅಂದರೆ ದುಡ್ಡು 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 ಅಂತ ದುಡ್ಡಿನಿಂದ ಹೋಗ್ತೀವಿ. ಲಾಸ್ಟಿಗೆ ಆ ದುಡ್ಡು ನಾವೇನು ಸಂಪಾದನೆ ಮಾಡಿರ್ತೀವೋ ಆ ದುಡ್ಡನ್ನೆಲ್ಲ ಕೊಟ್ಟರು ಸಹ ನಮ್ಮ ಆರೋಗ್ಯ ಬರೋದಿಲ್ಲ. ಒಂದು ಸಲ ಆರೋಗ್ಯ ಕಳ್ಕೊಂಡ್ರೆ ಗಂಡ, ಮಕ್ಕಳು, ಬಂಧು ಬಳಗ, ಹಣ, ಐಶ್ವರ್ಯ, ಒಡವೆ, ಆಸ್ತಿ ಪಾಸ್ತಿ ಯಾವುದು ನಮ್ಮ ಹತ್ರಕ್ಕೂ ಬರೋದಿಲ್ಲ. ಆರೋಗ್ಯನೇ ಮುಖ್ಯ ಅಂತ ಹೇಳ್ತೀನಿ. ಆರೋಗ್ಯಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ. ದಯವಿಟ್ಟು ಆರೋಗ್ಯದ ಬಗ್ಗೆ ಖಂಡಿತ ಗಮನ ಕೊಡಿ. ಸಿಕ್ಕ ಸಿಕ್ಕ ಮಾತ್ರೆಗಳನ್ನು ನುಂಗಬೇಡಿ. ಮೆಡಿಕಲ್ಗೆ ಹೋಗ್ತೀರಾ, ನನ್ನ ತಲೆನೋವು ಅಂತ ತೊಗೊಂಡು ಬಂದು ತಿಂತೀರಾ, ನನ್ಗೆ ಉಳುಕಿದೆ, ಮೈ ಕಾಲು ಉಳುಕಿದೆ, ಸೊಂಟ ಹಿಡ್ಕೊಂಡಿದೆ, ವಾಯು ಥರ ಆಗಿದೆ ಅಂತ ಮಾತ್ರೆ ತಂದು ತಿಂತೀರಾ. ಸಾಧ್ಯವಾದಷ್ಟು ಮಾತ್ರೆಗಳಿಂದ ದೂರ ಇರಿ, ಮನೆಯಲ್ಲೇ ಪಥ್ಯ ಮಾಡ್ಕೊಳ್ಳಿ. ಯಾಕಂದರೆ ಸೈಡ್ ಎಫೆಕ್ಟ್ ಆಗುತ್ತೆ. ಉದಾಹರಣೆ ನಾನೇ ಇದ್ದೀನಿ. ನಾನು ಅನಸಿನ ಕ್ರೋಸಿನ್ ಅಂತ ಗೊತ್ತಿಲ್ಲ, ಇವಾಗ ಬ್ಯಾನ್ ಆಗಿದೆ ಅನ್ಸುತ್ತೆ ಅದು ಮಾತ್ರೆ. ಬಟ್ ಅವಾಗ ಹದಿಮೂರು ವರ್ಷದಿಂದ ನನ್ನ ನನಗೆ ಮಾತ್ರೆ ತಂದು ಕೊಟ್ಟರು. ತುಂಬ ಒಂದು ಕಡೆ ಸೈಡ್ ತಲೆನೋವು, ನನಗೆ ಒಂದು ಕಡೆ ಸೈಡ್ ತಲೆನೋವು ಬರ್ತಾಯಿತ್ತು. ನನ್ನ ನಾನು ಹೆಚ್ಚು ಕಡಿಮೆ ನಾನು ಕಾಲೇಜಿಗೆ ಹೋದಾಗಲೇ ಓದ್ತಾ ಇದ್ದಾಗಲೂ ಬರ್ತಾಯಿತ್ತು. ವಾಮಿಟಿಂಗ್ ಶುರು ಆಗ್ತಾಯಿತ್ತು ನನಗೆ. ಅದು ಬಂದುಬಿಟ್ರೆ ಸಿಕ್ಕಾಪಟ್ಟೆ ನೀರು ಕುಡಿದ್ರೂ ಆಗ್ತಾ ಇರಲಿಲ್ಲ. ಫುಲ್ಲು ಮಲಗಿರ್ತಿದ್ದೆ, ಉಗುಳು ನುಂಗುರು ಸಹ ವಾಪ ವಾಪಸ್ ಬರ್ತಿತ್ತು, ಆ ಥರ ಆಗ್ತಾಯಿತ್ತು. ತಲೆನೋವು ತಡ್ಕೊಳಕ್ಕಾಗದೇ ಇರೋ ಕಾರಣ ಒಂದು ಮಾತ್ರೆ ನುಂಗಿದೆ. ಆ ಮಾತ್ರೆ ನುಂಗಿದ ತಕ್ಷಣ ನನಗೆ ಎಡಗಡೆ ಪೋರ್ಷನ್, ನನ್ನ ತೋಳಾಗಿರ್ಬೋದು, ಮುಖ ಆಗಿರ್ಬೋದು ಊದ್ಕೊಂಡ್ಬಿಡ್ತು. ಊದ್ಕೊಂಡು ಆದಮೇಲೆ ಮುಖ ಎಲ್ಲ ಊತ ಕಡಿಮೆ ಆಯಿತು. ಬಟ್ ನನ್ನ ತೋಳು ನೀವು ಅಬ್ಸರ್ವ್ ಮಾಡಿರ್ಬೋದು, ನನ್ನ ಎಡ ತೋಳು ತುಂಬಾ ದಪ್ಪ ಇದೆ. ಕಾರಣ ಅಂದರೆ ಸೈಡ್ ಎಫೆಕ್ಟ್. ನಾನು ಉಳಿದಿರೋದು ಹೆಚ್ಚು ಸ್ನೇಹಿತರೆ. ಹಾಗೆ ತುಂಬಾ ಸೈಡ್ ಎಫೆಕ್ಟ್ ಇರುತ್ತೆ ಮಾತ್ರೆಗಳು ತೊಗೋಬೇಕಾದ್ರೆ, ನೋವಿನ ಮಾತ್ರೆಗಳು, ಅದರಲ್ಲೂ ನೋವಿನ ಮಾತ್ರೆಗಳು ತೊಗೋಬೇಕಾದ್ರೆ ಎಚ್ಚರಿಕೆ. ನಾನು ತಗೋತಾ ಇದ್ದೀನಿ, ನನಗೇನು ಆಗಲ್ಲ ಅಂತ ನೀವು ತಿನ್ನೋ ಮಾತ್ರೆನ ಇನ್ನೊಬ್ರಿಗೆ ಕೊಡುವಂಥ ತಪ್ಪು ಕೆಲಸ ಮಾಡೋಕ್ಕೆ ಹೋಗಬೇಡಿ. ಹೆಲ್ತಲ್ಲಿ ಪ್ರಾಬ್ಲಮ್ಗಳಿರುತ್ತೆ ಎಷ್ಟೋ ಜನಕ್ಕೆ, ಅವ್ರು ಎಲ್ಲನೂ ಬಚ್ಚಿಟ್ಟಿರ್ತಾರೆ. ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಥೈರಾಯ್ಡ್ ಇರುತ್ತೆ, ಬೇರೆ ಬೇರೆ ಅಂತ ಆಪ್ರೇಷನ್ ಮಾಡಿಸ್ಕೊಂಡು ಬೇರೆ ಬೇರೆ ಮೆಡಿಸಿನ್ಗಳು ತಗೋತಾ ಇರ್ತಾರೆ. ನೀವೇನಾದರೂ ತಲೆನೋವು ಬರ್ತಾ ಇದೆ, ಅದು ಜ್ವರ ಇದೆ, ಹಲ್ಲು ನೋವು, ಕಿವಿ ನೋವು, ಕಣ್ಣು ನೋವು, ಹೊಟ್ಟೆ ನೋವು ಅಂದ್ಕೊಂಡು ಏನಾದರೂ ಬೇರೆಯವ್ರಿಗೆ ನೀವು ತಿನ್ನೋ ಮಾತ್ರೆನ ಬೇರೆಯವ್ರಿಗೆ ಏನಾದರೂ ಕೊಡ್ತು ಅಂತಂದರೆ ಅವ್ರ ಸಾವಿಗೆ ನೀವೇ ಕಾರಣ ಆಗ್ತೀರಾ. ಬೇರೆಯವ್ರು ಯಾರೂ ಅಲ್ಲ, ಅವ್ರ ಸಾವಿಗೆ ನೀವೇ ಕಾರಣಕರ್ತರಾಗ್ತೀರಾ. ಬೇರೆಯವರಿಗೆ ಸಜೆಷನ್ ಮಾಡೋಕ್ಕೆ ಹೋಗಬೇಡಿ ಔಷಧಿಗಳ ವಿಚಾರದಲ್ಲಿ, ಮಾತ್ರೆಗಳ ವಿಚಾರದಲ್ಲಿ. ಅದರಲ್ಲೂ ನಾಟಿ ಔಷಧಿಲಿ ಏನಾದರೂ ನೀವು ಸಜೆಷನ್ ಮಾಡಬೇಕಾದ್ರೆ ಖಂಡಿತ ಮಾಡಿ, ಆದರೆ ಹುಷಾರು, ಯಾರನ್ನೂ ಬಲವಂತ ಮಾಡೋಕ್ಕೆ ಹೋಗ್ಬೇಡಿ. ಊಟದ ವಿಚಾರದಲ್ಲಾಗಿರ್ಬೋದು, ಔಷಧಿ ವಿಚಾರದಲ್ಲಾಗಿರ್ಬೋದು. ನಮ್ಮ ದೀ ಜೀವನದ ಬದಲಾವಣೆಯ ಗಾಳಿ ಹೇಗಿರಬೇಕು ಅಂತಂದರೆ ನನ್ನಿಂದ ಶುರುವಾಗಬೇಕು, ನಾನು ಬದಲಾಯಿಸ್ಕೋಬೇಕು, ಆಮೇಲೆ ನನ್ನ ಗಂಡ ನನ್ನ ಮಕ್ಕಳನ್ನ ಬದಲಾಯಿಸ್ಬೇಕು. ನಾನೇ ಬದಲಾಗಲಿಲ್ಲ ಅಂತಂದರೆ ನಾನು ಹೇಗೆ ಬದಲಾಯಿಸ್ಲಿ ಗಂಡ ಮಕ್ಕಳನ್ನ? ದಿನಕ್ಕೆ ಜಸ್ಟ್ ನಿಮ್ಗೆ ವಾಕಿಂಗ್ ಹೋಗೋಕ್ಕಾಗಲಿಲ್ಲ ಅಂತಂದರೆ ಧ್ಯಾನ ಮಾಡಿ. ಅದ್ರಿರೋ ಅದರಲ್ಲಿ ಸಿಗೋ ಅಂತಹ ಒಂದು ಧ್ಯಾನದಲ್ಲಿ ಸಿಗೋ ಅಂಥ ನೆಮ್ಮದಿ ಯಾವುದ್ರಲ್ಲೂ ಸಿಗೋದಿಲ್ಲ. ಅದರಲ್ಲಿ ನಮ್ಮ ಜೀವನದಲ್ಲಿ ಏನು ಸಾಧನೆ ಮಾಡೋಕ್ಕಾಗೋದಿಲ್ವೋ ಅದನ್ನೆಲ್ಲ ಸಾಧನೆ ಮಾಡಬಹುದು. ನಮ್ಮ ನಮ್ಮ ನಿಜವಾಗ್ಲೂ ಮುಖ ಮುಖದಲ್ಲಿ ಒಂದೊಂದು ಮಂದಹಾಸ ಇರುತ್ತೆ, ಒಂದು ನಗು ಇರುತ್ತೆ. ಯಾವುದರಿಂದ ಸಿಗುತ್ತೆ ಅಂತ ಹೇಳ್ತೀರಾ? ಆ ಮನಸ್ಸಲ್ಲಿ ಆ ಒಂದು ಧ್ಯಾನದಿಂದ ಪ್ರತಿಯೊಂದು ಕಷ್ಟಗಳನ್ನು ನಗ್ನಗ್ತಾ ಎದುರಿಸ್ತಾರೆ, ಧೈರ್ಯವಾಗಿರ್ತಾರೆ ಅವರು. ಅವ್ರಿಗೆ ಆಲೋಚನೆನೇ ಮಾಡೋದಿಲ್ಲಪ್ಪ, ನೋಡು ಅವಳಿಗೆ ಇಷ್ಟು ಕಷ್ಟ ಬಂದರೂ ಆಲೋಚನೆ ಮಾಡ್ತಾಳೆ, ನಗ್ನಗ್ತಾ ಇರ್ತಾಳೆ ಅಂದರೆ ಅದಕ್ಕೆ ಕಾರಣ ಅದ ಕಾರಣ ಆತ್ಮಬಲ, ಈ ಅಂತರಂಗದ ಬಲ ಬಲ ಏನಿರುತ್ತೆ ಅದೇ ಕಾರಣ. ಅದಕ್ಕೆ ಕಾರಣ ಏನಂತಂದರೆ ಧ್ಯಾನ. ಕೆಲವ್ರಿಗೂ ಬರ್ತ್ ಬಂದ್ಬಿಟ್ಟಿರುತ್ತೆ ಹುಡ್ತಾಲಿಂದನೇ ಆ ಒಂದು ಛಲ ಹಠ ಅನ್ನೋದು, ಯೋಚನೆ ಅಂತ ಅನ್ನೋದೇ ಮಾಡೋದಿಲ್ಲ, ದಾರಿನ ಹುಡುಕ್ತಾ ಇರ್ತಾರೆ. ಕೆಲವ್ರು ತಲೆ ಮೇಲೆ ಎಲ್ಲ ಮುಚ್ಕೊಂಡ್ಬಿಟ್ಟಿರುತ್ತೆ ದಾರಿ, ಆ ಥರ ಹುಡುಕಿದ್ರೆ, ಇನ್ನು ಕೆಲವರು ದಾರಿ ಹುಡುಕ್ತಾ ಇರುತ್ತೆ, ಬೆಳಕಿನ ಕಿಂಡಿ ಎಲ್ಲಿ ಕಾಣಿಸುತ್ತೆ ಅಂತ. ಆ ಬೆಳಕಿನ ಕಿಂಡಿ ಎಲ್ಲಿ ಕಾಣಿಸುತ್ತೆ ಅನ್ನೋ ದಾರಿ ಹುಡುಕೋ ಕೆಲಸ ನಾವು ಮಾಡಬೇಕು, ಆಯಿತಾ? ಆಲೋಚನೆ ಬಂದ್ಬಿಡ್ತು ನಮ್ಮ ಕಷ್ಟ ಅಂದ್ಬಿಟ್ಟು ತಲೆ ಮೇಲೆ ಬಂಡೆ ಹೊತ್ಕೊಂಡು ಬಿದ್ದಿರೋ ಹಾಗೆ ಕೈ ಹೊತ್ಕೊ ಕೂತ್ಕೊಳ್ಳೋದಿಲ್ಲ.
ನಿಜವಾಗ್ಲೂ ಸ್ನೇಹಿತರೆ, ಜೀವನದ ಶೈಲಿಯನ್ನು ನಾವು ಬದಲಾಯಿಸ್ಕೊಂಡ್ರೆ, ಇವತ್ತೆಲ್ಲರೂ ನಲ್ವತ್ತು ವರ್ಷಕ್ಕೆ ನಲ್ವತ್ತು ವರ್ಷ ಆಗ್ತಿದ್ದಂಗೆ ಮುದುಕರು ಅನ್ನೋ ಪಟ್ಟ ಕಟ್ತಾ ಇದ್ದಾರೆ. ಅವತ್ತು ಅರವತ್ತು ವರ್ಷಕ್ಕೆ ಮುದುಕರಾಗ್ತಿದ್ರು, ಇವತ್ತು ನಲ್ವತ್ತು ವರ್ಷಕ್ಕೆ ಮುದುಕರು ಅಂತ ಪಟ್ಟ ಕಟ್ತಾರೆ. ಕಾರಣ ನಿಜ ಕೂಡ ಹೌದು. ಯಾಕೆಂದ್ರೆ ನಲವತ್ತು ವರ್ಷಕ್ಕೇನೆ ನಮ್ಗೆ ಇಲ್ಲದೆ ಇರೋ ಕಾಯಿಲೆಗಳು ಬಂದು ನಲವತ್ತು ವರ್ಷಕ್ಕೇನೆ ಮುದುಕರಾಗಿ ಮೂಲೆ ಸೇರ್ಕೊಂಡ್ಬಿಡ್ತಾ ಇದ್ದಾರೆ ಎಲ್ಲರೂ, ಪ್ರತಿಯೊಬ್ಬರು. ಕಾರಣ ಏನಂದ್ರೆ ನಮ್ಮ ಜೀವನದ ಶೈಲಿ, ನಾವು ತಿಂತಕ್ಕಂತಹ ಫುಡ್ಗಳು. ಯಾಕೆಂದ್ರೆ ನಾವು ಫುಡ್ಡಲ್ಲಿ ಏನಿದೆ ಪ್ರತಿಯೊಂದೂ ಔಷಧಿಯಿಂದಲೇ, ಔಷಧಿ ಕ ಬಳಸನೇ ನಾವು ಬೆಳೆಯೋದು. ಅಂಥದ್ರಲ್ಲಿ ನಾವಿರೋದನ್ನ ಜೋಪಾನ ಮಾಡಿಕೊಂಡು, ಇರೋದ್ರಲ್ಲೇ ನಾವು ಖುಷಿ ಪಟ್ಕೊಂಡು, ಇರೋದ್ರಲ್ಲಿ ಎಲ್ಲಿ ಸಿಗುತ್ತೋ ನಮ್ಮ ಅದನ್ನು ಹುಡುಕಿ ನಮ್ಗೆ ಸಿಗತಕ್ಕಂತಹ ದೈ ದೇಹಕ್ಕಾಗಿರ್ಬೋದು, ಮನಸ್ಸಿಗಾಗಿರ್ಬೋದು. ಮನಸ್ಸಿನ ಆರೋಗ್ಯ ಬೇರೆ ಅಲ್ಲ, ದೇಹದ ಆರೋಗ್ಯ ಬೇರೆ ಬೇರೆ ಅಲ್ಲ. ಎರಡು ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ಜೀವನ ಮಾಡೋಕ್ಕಾಗೋದು. ಮನಸ್ಸಿನ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ದೇಹದ ಆರೋಗ್ಯ ಚೆನ್ನ ಚೆನ್ನಾಗಿದ್ರೂ ಪ್ರಯೋಜನ ಇಲ್ಲ. ಮನಸ್ಸಿನ ಆರೋಗ್ಯ ಚೆನ್ನಾಗಿದ್ದು ದೇಹದ ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೂ ಪ್ರಯೋಜನ ಇಲ್ಲ. ಎರಡೂ ಬೇಕು ನಮಗೆ, ಎರಡೂ ಚೆನ್ನಾಗಿರ್ಬೇಕು. ಹಾಗಿದ್ರೆ ಮಾತ್ರ ಜೀವನದಲ್ಲಿ ನಾವೇನು ಬೇಕಾದರೂ ಸಾಧಿಸ್ಬೋದು. ಯಾರ ಅವಶ್ಯಕತೆನೂ ಇರೋದಿಲ್ಲ, ಯಾರ ಸಹಾಯನೂ ಬೇಕಾಗೋದಿಲ್ಲ. ಏನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ಸಂತೋಷವಾಗಿ ನಗುನಗ್ತಾ ಖುಷಿಯಿಂದ ಇರ್ಬೋದು ಅಂತ ಹೇಳ್ತೀನಿ. ಸಂತೋಷ ಅನ್ನೋದನ್ನು ನಾವು ದುಡ್ಡು ಕೊಟ್ಟರೆ ಸಿಗೋದಿಲ್ಲ. ನಿಜವಾಗ್ಲೂ ಕೆಲವರು ಹೇಳ್ತಾರೆ, ಅವ್ರಿಗೆ ಏನಮ್ಮ ಬೇಕಾದಂಗಿದೆ, ಅವ್ರಿಗೆ ಸುಖ ಸಂತೋಷ ಅಂತ. ಖಂಡಿತ ಅವ್ರಿಗೆ ನೂರೆಂಟು ಥರ ತರಹದ ನೋವುಗಳಿರುತ್ತೆ, ಹೇಳ್ಕೊಳಕ್ಕಾಗೋದಿಲ್ಲ. ದುಡ್ಡಿಂದೇ ಸಂತೋಷ ಅಲ್ಲ ಸ್ನೇಹಿತರೆ, ಸಣ್ಣ ಪುಟ್ಟ ಸಂತೋಷನೂ ಸಹ ಎಂಜಾಯ್ ಮಾಡಿಬಿಡಿ. ಮತ್ತೆ ಅದು ಲೈಫಲ್ಲಿ ಬರುತ್ತೆ ಅಂತ ಅಂತ ತಿಳ್ಕೊಬೇಡಿ. ಕೆಲವ್ರು ನಗೋದಕ್ಕೂ ಹಿಂದೆ ಮುಂದೆ ನೋಡ್ತಾರಪ್ಪ, ಅಯ್ಯೋ ನಾವು ನಕ್ಬಿಟ್ರೆ ಯಾರೇನು ಅನ್ಕೊಂಡ್ಬಿಡ್ತಾರೋ, ನಾವು ನಗ್ತಿದ್ರೆ ನಮ್ಮ ಕಷ್ಟ ಇರೋದೇ ಇಷ್ಟೊಂದಿದೆ, ನಕ್ಕಿ ನಾವೇನು ಸಂತೋಷ ಪಡ್ಬೇಕಪ್ಪ, ಈ ಕಷ್ಟದ ಮಧ್ಯದಲ್ಲಿ ನಗಬೇಕಂತ. ನಗು ಅಂತ ಅನ್ನೋದು ಯಾರಪ್ಪನ ಮನೆ ಸೊತ್ತು ಅಲ್ಲ. ಆ ನಗುನ ಬಂದಾಗ, ಆ ಸಂತೋಷ ಬಂದಾಗ ಅನುಭವಿಸ್ಬಿಡಿ. ಅದು ಯಾವ ರೂಪದಲ್ಲಿ ಯಾರಿಂದ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಏನೋ ಒಂದು ಕಾರಣಕ್ಕೋಸ್ಕರ ನಗು ಬರುತ್ತೆ. ಕೆಲವ್ರಿಗೆ ನಗು ಬರದೇ ಇರ್ಬೋದು, ಕೆಲವ್ರಿಗೆ ನಗು ಬರುತ್ತೆ ಕೆಲವೊಂದು ವಿಚಾರಗಳಲ್ಲಿ. ಆ ನಗು ಬಂದಾಗ ತಡೆಯೋದಕ್ಕೆ ಹೋಗ್ಬೇಡಿ, ಅನುಭವಿಸ್ಬಿಡಿ. ನಗು ಅನ್ನೋದು, ಸಂತೋಷ ಅನ್ನೋದು ಯಾರಿಗೂ ಕೊಡೋಕ್ಕಾಗಲ್ಲ, ಯಾರಿಂದನೂ ಕಿತ್ಕೊಳ್ಳೋಕ್ಕಾಗಲ್ಲ, ಬೇಕು ಅಂದಾಗಲೂ ಖಂಡಿತ ಸಿಗೋದಿಲ್ಲ ಸ್ನೇಹಿತರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಹಾಗೆ ಜೀವನದ ಶೈಲಿಗಳಲ್ಲಿ ನಮ್ಮದೇ ಆದ ಪದ್ಧತಿಗಳನ್ನು ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ಅನುಸಾರವಾಗಿ ನಾವು ಆ ಬದಲಾವಣೆಗಳನ್ನು ಮಾಡ್ಕೋಬೇಕಾಗತ್ತೆ. ನಾನು ಹೇಳ್ದೆ ಅಂತ ನೀವೆಲ್ಲನೂ ಕೇಳೋದಲ್ಲ. ಒಂದ್ಸಲ ಎರಡು ದಿನ ನೋಡಿ. ಕೆಲವ್ರಿಗೆ ಕೆಲವೊಂದು ಕಷಾಯಗಳು ಕುಡಿದಾಗ ಹೀಟ್ ಆಗುತ್ತೆ. ಹಂಗನ್ಬಿಟ್ಟು ಆ ಕಷಾಯ ಕುಡೋದು ಕುಡಿಯೋದನ್ನ ಬಿಡೋದಲ್ಲ, ಬಿಡಬಾರ್ದು. ಅದ್ರ ಬದಲಿಗೆ ಒಬ್ರಿಗೆ ಹೀಟ್ ಆಗುತ್ತೆ ಅಂದರೆ ತಂಪಾಗಿರೋದೇನಾದ್ರೂ ಸಾಬುದಾನದ ಒಂದು ಒಂದು ಪಾಯಸನೋ, ಸಬ್ಬಕ್ಕಿ ಕುದಿಸಿ ಅದನ್ನು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಕುಡಿಯೋದು, ಬೂದುಗುಂಬಳಕಾಯಿ ರಸ ಕುಡಿಯೋದು, ಈ ರೀತಿ ಮಾಡ್ಕೊಂಡಾಗ ಬಾಡಿ ತಂಪಾಗುತ್ತೆ. ಮತ್ತು ನೀವೇನು ಕಷಾಯ ಮಾಡ್ಕೊಂಡು ಕುಡಿತಿರ್ತೀರಲ್ಲ, ಅದನ್ನು ಮತ್ತೆ ಕಂಟಿನ್ಯೂ ಮಾಡೋದು. ಈ ರೀತಿ ಮಾಡಿಕೊಂಡು ಎಲ್ಲದಕ್ಕೂ ಅನುಗುಣವಾಗಿ ನಮ್ಮ ಬಾಡಿನ ಒಗ್ಗಿಸ್ಕೋಬೇಕು ಅಂದರೆ ಇದೆಲ್ಲನೂ ನಾವು ಮಾಡಬೇಕಾಗತ್ತೆ. ನಾವು ಹೇಳ್ದಂಗೆ ನಮ್ಮ ದೇಹ ನಮ್ಮ ಮನಸ್ಸು ಕೇಳೋದಿಲ್ಲ, ಅದು ಹೇಳ್ದಂಗೆ ನಾವು ಕೇಳಬೇಕು. ಆದರೆ ಕೆಲವೊಂದು ವಿಚಾರವಾಗಿ ಕೆಲವೊಂದನ್ನು ಬಲವಂತವಾಗಿ ನಾವು ಹೇಳ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನೊಂದು ಕೆಲವನ್ನ ಬಲವಂತವಾಗಿ ನಮ್ಮ ಊಟದಲ್ಲಾಗಿರ್ಬೋದು, ದಿನನಿತ್ಯದಲ್ಲಿ ನಮ್ಮ ಜೀವನದ ಶೈಲಿಗಳಾಗಿರ್ಬೋದು, ಬಲವಂತವಾಗಿ ಬಿಡಬೇಕಾಗತ್ತೆ. ಯಾಕೆಂದರೆ ಅದರಿಂದ ನಮ್ಮ ಜೀವನಕ್ಕೂ ಒಳ್ಳೆಯದು, ನಮ್ಮ ಬದುಕಿಗೂ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಮನೆ ಮನಸ್ಸು ಚೆನ್ನಾಗಿರಬೇಕು ಅಂತಂದರೆ ಪ್ರತಿಯೊಂದನ್ನು ಪ್ರತಿಯೊಂದು ವಿಚಾರದಲ್ಲೂ ನಾವು ಆರೋಗ್ಯಕರವಾದ ಒಂದು ಶ ಜೀವನದ ಶೈಲಿನ ನಡೆಸ್ಕೊಂಡು ಹೋದರೆ ಮಾತ್ರ ಮುಂದಿನ ಪೀಳಿಗೆ ಉದ್ಧಾರ ಆಗುತ್ತೆ. ನಮ್ಮ ಮಕ್ಕಳಾಗಿರ್ಬೋದು, ಮೊಮ್ಮಕ್ಕಳಾಗಿರ್ಬೋದು, ಮುಂದಿನ ಜನ್ರೇಷನ್ಗೆ ನಾವು ಹೇಳ್ಕೊಡ್ಬೋದು, ನನ್ನ ಲೈಫಲ್ಲಿ ನಾನು ಈ ಥರ ಅಳವಡಿಸ್ಕೊಂಡಿದ್ದೀನಿ, ಅದಕ್ಕೆ ನಾನು ಈ ಥರ ಇದ್ದೀನಿ ಅಂತ. ಇನ್ನೂ ನಾಲ್ಕು ಜನಕ್ಕೆ ನಾವು ಬುದ್ಧಿ ಹೇಳ್ಬೋದು, ನಿಮ್ಮ ಲೈಫಲ್ಲಿ ಈ ಥರ ಮಾಡ್ಕೊಂಡಿದ್ದೀರಿ, ಇದನ್ನು ಬಿಟ್ಬಿಡಿ, ನೀವು ಈ ಥರ ಕೆಲಸವನ್ನು ಮಾಡಿ ಅಂತ. ಕೆಲವರು ಇರ್ತಾರೆ, ಅಯ್ಯೋ ಯಾರು ಮಾಡ್ತಾರೆ, ನಂಗೆ ಅರ್ಜೆಂಟು, ನನಗೆ ಕೆಲಸ ಏನು ಅದು ಇದು, ನನಗೆ ಇವೆಲ್ಲ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ. ಯಾಕೆ ಮಾಡೋಕ್ಕಾಗಲ್ಲ? ಮೊಬೈಲ್ ಬಿಡಿ, ಟಿ ವಿ ಬಿಡಿ, ಬೇರೆ ಬೇರೆ ಬಗ್ಗೆ ಮಾತಾಡೋದನ್ನ ಬಿಡಿ, ಬೇರೆದ್ರ ಬಗ್ಗೆ ಚಿಂತೆ ಮಾಡೋದ್ರ ಬಿಡಿ, ನಿಮ್ಮ ಕೆಲಸಗಳನ್ನ ನೀವು ನೋಡ್ಕೊಂಡೋಗಿ. ದಿನದ ಇಪ್ಪತ್ನಾಲ್ಕು ಗಂಟೆನಲ್ಲಿ ಎಷ್ಟು ಟೈಮು ಉಳಿಯುತ್ತೆ ಗೊತ್ತಾ? ನಮಗೋಸ್ಕರ ನಾವು ಖರ್ಚು ಮಾಡಿಕೊಂಡು ತುಂಬಾ ಟೈಮ್ ಉಳಿಯುತ್ತೆ. ವೇಸ್ಟ್ ಟೈಮನ್ನು ಖರ್ಚು ಮಾಡೋದು ಬಿಟ್ಟು ನಮ್ಮ ಜೀವನಕ್ಕೆ ನಮ್ಗೆ ಬೇಕಾಗಿರೋದನ್ನು ಅಳವಡಿಸ್ಕೊಂಡು ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡಿ ನಮ್ಮ ಆರೋಗ್ಯ, ನಮ್ಮ ಸಮಾಜ, ನಮ್ಮ ಊರು, ನಮ್ಮ ಕೆರೆನ ಉದ್ಧಾರ ಮಾಡಬೇಕು ಹೊರತು ಬೇರೆದಲ್ಲ. Thank you.